ಬರ್ತಾ ನ್ಯೂ ಇಂಡಿಯನ್ ಶಾಪಿಂಗ್ ಅಂತೇಳಿ ಹಿಂಗಪ್ಪ.
ನಿಜ ಹೇಳ್ತೀನಿ, ಕಾಶ್ಮೀರ ನೋಡ್ಬೇಕಂದ್ರೆ ನನಗೂ ಭಾಳ ಅಂದ್ರೆ ಭಾಳ ಇಷ್ಟ.
You are looking is so cute, fantastic, nice nice.
ಕೊಲೆ ಮಾಡೋದಂದ್ರೆ ನಿಜವಾಗ್ಲೂ ನೆನ್ಸ್ಕೊಂಬಿಟ್ರೆ ಮನೆ ಬಿಟ್ಟು ಎಲ್ಲೂ ಹೋಗ್ಬಾರ್ದು ಅನ್ಸ್ಬಿಡ್ತೈತಿ.
ಬಿಡು ಹಂಗಾರ.
ನೋಡ್ರಿ, ಫೈನಲ್ ಆಗಿ ಹತ್ತಿರದಿಂದ ತೋರ್ಸಾಕತ್ತೀನಿ. ಹೆಸರಲ್ಲಿ ಈ ಥರ ಆಗೈತಿ. ಎಲ್ಲ ಗಮ್ಮೊಳಗೆ ದಾಳಿ ಆಯ್ತಲ್ರ, ಅದನ್ನ ನೆನ್ಸ್ಕೊಂಡ್ರಂತೂ ಎರಿ ಎಲ್ಲ ಅನ್ನತ್ತ ಹೋಗಬಾರ್ದು ಅನ್ಸ್ಬಿಡ್ತೈತಿ. ಸಜ್ಜಿ ಜೊತೆಗೆ ಖಾರ ಖಾರ ಏನಾರು ಬೇಕಲ್ರಿ ನೆನ್ಸ್ಕೊಳಕ್ಕೆ, ಅದಕ್ಕೆ ಮಸ್ತ್.
ಬರ್ತಿದ್ದಿಲ್ಲ ರೀ, ಮೊಬೈಲ್ ಚಾರ್ಜ್ ಖಾಲಿ ಅದಂತ ಬಂದೆ, ಬೈಕ್ ಕರ್ಕೊಂಬಂದೆ ನಾನು. ಏನಂತ ಅಣ್ಣ ತೋರ್ಸ ಮನ್ಯಾಗ.
ನೋಡಿವಿ ಅದೆಲ್ಲ ಅದೆಲ್ಲ ಕೇಳಿಂದ ಒಂದು ಕಡೆ ಅದು ಭಯ ಆಗ್ಬಿಡ, ಜಗ್ಗನ್ ಜಗ್ಗ ಹೆದರಿಕೆ ಆಗ್ಬಿಟ್ಟೈತಿ. ಹಾಯ್ ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ ಅತ್ತ ಸರ್ ಜ್ಯೋತಿ. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ರ ಅಂತ ಅನ್ಕೊಂಡಿರ್ತೀನಿ. ನಾವು ಆರಾಮಿದ್ದೀವಿ, ಮಸ್ತ್ ಅದೀವಿ. ಬರ್ರಿ, ಇವತ್ತಿನ ವ್ಲಾಗ್ ಈಗ ಚಾಲು ಮಾಡ್ಕೊಳಕತ್ತೀನಿ ಬೆಳಗ್ಗೆಯಿಂದ. ಇವತ್ತು ನಾಷ್ಟಾಕ ಉಪ್ಪಿಟ್ಟು ಮಾಡಾಕತ್ತೀನಿ. ಸ್ಪೆಷಲ್ ಇರೋಲ್ಲ ಅದು ಬೆಳಕು ಹಂಗೆ ಬರುತ್ತಾ.
ಮೊನ್ನೆ ಕ್ಲಿಯರ್ ಕಾಣಿಸಕ್ ಕುಂತಿಲ್ಲ.
ಒಟ್ಟು ನಾದಿನಿ ನನ್ನ ವಯಸ್ಸರ ಕೇಳ್ತಿಲ್ಲ. ಸ್ಪೆಷಲ್ ನಾಷ್ಟ ಉಪ್ಪಿಟ್ಟು ಮಾಡಾಕತ್ತೀನಿ ರೀ. ಈ ಕಡೆಗೆ ಅರ್ಜೆಂಟ್ ಐತಿ, ತನಗೆ ಭಾಳ ಇಷ್ಟ ಐತಿ, ಭಾಳ ಕಿರಿಕಿರಿ ಕೊಡಾತಾನ. ಈ ಕಡೆಗೆ ನೀರು ಕುದಿಯಕತ್ತೀನಿ ರೀ. ಈ ಹೆಸರು ಕುದಿ ಬಿದ್ಗುಟ್ಲೆ ಅಲ್ಲ, ಇದೆಲ್ಲ ಫ್ರೈ ಆದ ಗುಟ್ಲೆ ಈ ನೀರು ಇದಕ್ಕೆ ಹಾಕಿಬಿಟ್ರೆ ರವೆ ಹಾಕಕ್ಕೆ ಬರುತ್ತೆ ಸಡನ್ನಾಗಿ. ಸುಮಾರು ಸರಿ ಶೇರ್ ಮಾಡಿ ನಾ ಈ ಟಿಪ್ನ, ಎಲ್ರಿಗೂ ಗೊತ್ತಿರ್ತಂತ ಗೊತ್ತು ನನಗೂ, ಅಂತ ಹೇಳ್ತೀನಿ ಗೊತ್ತಿಲ್ಲದೆ ಇರೋರಿಗೆ. ಈಗ ಸ್ವಲ್ಪ ಕರಿಬೇವು ಹಾಕೊಂಡಿನಿ. ಇಲ್ಲಿ ನೋಡ್ರಿ, ನಾವು ಈ ಬ್ಯಾಸ್ಗ್ಯಾಗ ಹೆಂಗೆ ಇಟ್ಟರೆ ತಡಿವಲ್ದಿದು. ಇದು 3 ದಿನ ಆತು, ಪರವಾಗಿಲ್ಲ, 3 ದಿನ ಉಪಯೋಗಿಸಿದೆ. ಈಗ ಸ್ವಲ್ಪ ಕೊಳಕತೈತೆ, ತೆಗೆದು ಬಿಡೋಣ ಅದನ್ನು. ಇನ್ನು ಕೊತ್ತಂಬರಿನ, ಕೊತ್ತಂಬರಿ ಆಯ್ತು ಯಾವುದೇ ಆಯ್ತು, ಇವ್ರು ನೀನು ಯಜಮಾನ್ರು ಇರ್ತಾರೆ ರೀ, ಅದನ್ನು ಹಿಂಗೆ ಇಡಬಾರ್ದು. ಇದನ್ನು ಕಟ್ಟಿರ್ತಾರಲ್ರಿ, ಅದನ್ನು ತೆಗೆದು ಬಿಚ್ಚಿ ಸ್ವಲ್ಪ ವೇಸ್ಟ್ ಎಲ್ಲ ಇರುತ್ತಲ್ಲ, ಅದನ್ನೆಲ್ಲ ತೆಗೆದು ನೀಟಾಗಿ ಸ್ವಚ್ಛ ಮಾಡಿಟ್ರೆ ಇರುತ್ತೆ ರೀ. ಇದು ಒಂದು 4 ದಿವ್ಸ ಬರುತ್ತೆ. ಅಂದ್ರೆ ಈ ಅರ್ವಿನ ಸ್ವಲ್ಪ ದಪ್ಪ ಇರೋ ಅರ್ವಿ ತೊಗೋಬೇಕು, ತೊಯ್ಸಿ ತೊಯ್ಸಿ ಇಡ್ಬೇಕು. ಅವಾಗ ಅವಾಗ ಬರ್ತೈತಿ, ಒಂದು 4-5 ದಿನ ಉಪಯೋಗಿಸ್ಬೋದು. ಕೊತ್ತಂಬರಿ ಆಯ್ತು, ಯಾವುದೋ ಸೊಪ್ಪು ಆಯ್ತು. ಮೊನ್ನೆ ಪಾಲಕನ 3 ದಿನಕ್ಕೆ ಮಾಡೀನಿ, ಚಲೋ ಐತಿ, ಏನಾಗಿದ್ದಿಲ್ಲ. ಈಗ ನಾವು ಇಲ್ಲಿ ಉಪ್ಪಿಟ್ಟು ನೋಡೋಣ ಬರ್ರಿ. ಉಪ್ಪಿಟ್ಟಿಗೆ ಈಗ ಸ್ವಲ್ಪ ಉಪ್ಪು ಹಾಕೋತೀನಿ, ರುಚಿಗೆ ತಕ್ಕಷ್ಟು ಸಾಕು. ನೀರು ಕುದಿಬೇಕು ಸ್ವಲ್ಪ. ಈ ಕೊತ್ತಂಬರಿನ ತೊಳೆದಿಲ್ರಿ ಅವ್ರು, ಹಂಗೆ ಇಟ್ಟಾರ ರಾತ್ರಿ ತೊಗೊಂಬಂದು. ನಾ ಮಲ್ಕೊಂಬಿಟ್ಟೆ, ಹಂಗಾಗಿ ಅವ್ರು ಹಂಗೆ ಇಟ್ರೆ. ಇದನ್ನ ತೊಳೆದು ಇಡ್ಬೇಕು. ಆಮೇಲೆ ಒಂದೊಂದು ಸರಿ ತೊಳೆದು ಇಡದೇ ಇದ್ರೂ ಚಲೋ ಬಂದಿರ್ತೈತೆ ರೀ. ಇಷ್ಟು ತಗೊತೀನಿ ಇದನ್ನ, ಉಳ್ದಿದ್ನ ತೊಳೆದು ನೀಟಾಗಿ ಆಮೇಲೆ ಮತ್ತೆ ಅರ್ವಿ ಹಸಿ ಮಾಡಿ ಇಡ್ತೀನಿ ರೀ. ಅಲ್ಲೇ ಒಣಗೈತಿ ಈಗ, ಅದು ಅಷ್ಟು ಜಳ ಐತಿ. ತೊಳ್ಕೊಂಬಂದು ಹಾಕೋಣ.
ಅವಸರ ಅವಸರ ಮಾಡುವಾಗ ಹಿಂಗೆ ರೀ, ಅಡುಗೆ ಮನೆಗೆ ಏನೇನು ಎಲ್ಲೆಲ್ಲಿ ಇಡ್ತೀವಿ ಅಂತ ಗೊತ್ತಲ್ಲ. ಆದ್ರೆ ಮತ್ತೆ ಬೆಟ್ರ್ ಆಗಿಂದಾಗ ಕ್ಲೀನ್ ಇಟ್ಕೋತೀನಿ ನಾನು. ಇದನ್ನ ಹಿಂಗೆ ಚೆಲ್ಲಿ ಇದನ್ನ ತೊಳ್ಸಿಟ್ರೆ ಆಯಿತು. ಈ ಕಡೆಗೆ ನೀರು ಜೋರು ಕುದಿಯಾಕತ್ತೈತಿ ಇದು. ಸರಿ ನಡ್ತೀನಿ ಬರ್ರಿ. ಇವತ್ತಿನ ಲಾಗ್ ಒಳಗೆ ಏನೆಲ್ಲ ಸ್ಪೆಷಲ್ ಐತಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಬರ್ರಿ. ಸ್ಪೂನ್ ತೊಗೊಂಡಿಲ್ಲ, ಸ್ಪೂನ್ ಇಲ್ಲ ಉಪ್ಪಿಟ್ಟು ಮಾಡಾಕತ್ತೀನಿ ನಾನು.
ಮನೇಲಿ.
ಇರುತ್ತೆ. ಆದ್ರೆ ಇದು ಭಾರಿ ಮಸ್ತ್ ಫ್ರೈ ಆಗ್ಯಾವ ಎಲ್ಲ. ಉದ್ದಿನ ಬೇಳೆ, ಕಡಲೆ ಬೇಳೆ, ಶೇಂಗಾ ಕಾಳು, ಕರಿಬೇವು, ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ ಎಲ್ಲ ಮಸ್ತ್ ಫ್ರೈ ಆಗ್ಯಾವು. ಉಪ್ಪು ಹಾಕಿದ್ದಾತು. ಈಗ ಈ ನೀರು ಇದಕ್ಕೆ ಹಾಕ್ಬಿಡೋದು. ನೋಡ್ರೆಲ್ಲ ಕುದಿಯೋಕೆ ಚಾಲು ಆತು. ಈಗ ರವೆ ಹಾಕ್ಬಿಟ್ರೆ, ಕುದಿಸ್ಬಿಟ್ರೆ ಉಪ್ಪಿಟ್ಟು ರೆಡಿ ಆಗ್ಬಿಡ್ತೈತಿ. ಚೂರು ಹಾಕೋಣ ನೀರು. ಬಿಡು ನಡಿ.
ನಾವು ಬಂದ್ವಿ ವಿದ್ಯಾಗಿರಿ. ವಿದ್ಯಾಗಿರಿ ಬಂದ್ರಿ, ಮನ್ಯಾಗ ಮನಾರ್ ಮಾಡ್ರಿ ಕೆಲಸ ಐತಿ, ನಂಗೆ ಶಿವಪುರಿ ತಿನ್ನಾಗೈತೆ ಅಂತ ಕರ್ಕೊಂಬಂದಾಡ್ರಿ. ಕೊಡ್ಸ್ಲಿಕ್ಕಂದ್ರೆ ನಮ್ಮ ಮತ್ತೆ ಕೆಲಸ ಮಾಡಲ್ಲ ನೋಡ ಅಂತಂದ್ರೆ ಶಿವಪುರಿ ತಿನ್ನಾಕ ಬಂದ್ವಿ. ಹೆಂಗೆ ಮಾಡಿ ಶೈನ್ ಮಾಡಿ ಹೆಂಗೆ ಮಾಡ್ತಾರೆ. ಬಟ್ಟೆ ಅಂಗಡಿ ನೋಡಿ ತಗೋತೀನಿ, ತಗೋ ನೀರು ರೊಕ್ಕದಾಗ.
ಅಲ್ಲ.
ಹ್ಞೂ ಅಲ್ಲ.
ಮಮ್ಮಿ ಬಾ.
ಹ್ಞೂ ನಡಿ.
ಹೊರಗೆ ಬಂದಾಗ.
ಇಲ್ಲ ಬೇಡ. ಲಾಸ್ಟ್ ಟೈಮ್ ಯಾವಾಗ ಬಂದಿದ್ವಿ ನಾವು? ಜ್ಯೋತಿ ಬಂದಿಲ್ಲಲ್ಲ, ಅವಾಗ ಬಂದಿದ್ದಿಲ್ಲ.
ಹಾಂ, ಜ್ಯೋತಿ ಬಂದಾಗ ಬಂದಿದ್ದು, ಒಳಗೆ ಬಂದಿಲ್ಲ.
ನಡಿ ಕುಂದ್ರ.
ಸಪೋರ್ಟ್ ಮಾಡೋಣ.
ನಡ್ರಿ.
ನಾನು ಬೇಕಾ? ಸರಿ ಸರಿ, ನಾವು
ತನು ಏನು ತಿಂತಾನ? ತನು ಬಾಜು ಕುಂದ್ರ ಮಮ್ಮಿ ಅಂದ್ರೆ. ಹ್ಞೂ ಹ್ಞೂ.
How is looking nice.
How you are looking is so cute, fantastic, nice nice.
Dahi puri.
Dahi puri ಅಂತ ನೋಡಿ.
ಅಲ್ಲಿ ಎಳಿ ಬಿಡ್ರದು.
ಫ್ಯಾನ್ ದಾರ ಬೈ ಪಂಕ ಚಾಲನ. ಏನಪ್ಪ ಇದು ಸೇವ್ ಪುರಿ ತಿನ್ನಾಕತ್ತನ್ರಿ. ಪಾನಿಪುರಿ ತೊಗೊಂಡು ಇವ್ರು ಪಾವ್ ತೊಗೋತಾರ. ಮತ್ತು ಹಾಂ ಹೇಳವಿ.
ಪಾನಿಪುರಿ ಇವರು ಪ್ರತಿ ಸರಿ ಇಲ್ಲಿ ಪಾನಿಪುರಿ ತೊಗೊಂಡಿರ್ತಾರೆ. ನಾವು ಒಟ್ಟ ಟೇಸ್ಟ್ ಮಾಡಿಲ್ಲ, ಇವತ್ತು ಮಾಡಿ.
ನಮ್ಮ ಪಾನಿಪುರಿ ಒಂದು ಇಷ್ಟ. ಆದರೂ ಫುಟ್ಪಾತ್ನಾಗ ಕೊಡ್ತಾರೆ, ಅದ ಭಾರಿ ಟೇಸ್ಟ್ ಇರ್ತೈತಿ, ಗಡಿಗೆ ಒಳಗೆ ಇರುತ್ತಲ್ಲ ಅದು.
ಉಪ್ಪು ಚಲೋ ಇರ್ತದೆ.
ಹ್ಞೂ.
ಅದು ಕ್ಲೀನ್ ಇದು ಮಾಡಿರ್ತಾರಲ್ಲ ಗೊತ್ತಲ್ಲ, ಇದು ಬೆಟ್ರ್.
ಒಂದೊಂದು ಥರ ಹೋಟ್ಲಿಗೆ ಬಂದ್ರೆ ನಾವು ಎಲ್ಲ ಒಂದೇ ಸೇಮ್ ತೊಗೊಳೋದಿಲ್ಲ ರೀ, ಎಲ್ಲರದು ಒಂದೊಂದು ಥರ ತೊಗೋದು ಮತ್ತು ಎಲ್ಲರೂ ಒಂದು ಪ್ಲೇಟ್ ಕೈ ಹಾಕೋದು.
ಎಲ್ಲ ತಿಂದಂಗೆ ಆಗುತ್ತಲ್ಲ.
ಹ್ಞೂ ನೀವು ನಿಮ್ಮ ಮನೆ ಯಾರು ಹಿಂಗೆ ಮಾಡ್ತೀರಿ ಕಮೆಂಟ್ ಮಾಡಿರಿ.
ಎಲ್ಲ ಟೇಸ್ಟ್ ಚಂದ ಹಿಡೀತೆ ನೋಡು, ತಿನ್ನು.
ಪಾವ್ ಬಜ್ಜಿ ಎರಡು ಎಕ್ಸ್ಟ್ರಾ ಬಾವ್ ತೊಗೊಳೋಣ.
ಇಡು. ಹಾಂ.
ಹ್ಞೂ ಹ್ಞೂ.
ಚಲೋ ಇದೆ. ತಿನ್ಕಂದ ನೀನು ತಿನ್ಸಲ್ಲ ನಿಂಗು.
ಒಂದಷ್ಟು ಎಣ್ಣೆ ಇಟ್ಕೊಂಡು ಸ್ವಲ್ಪ ಗೋಧಿ ಇಟ್ಕೊಂಡು.
ಬರ್ತಾ ನ್ಯೂ ಇಂಡಿಯನ್ ಶಾಪಿಂಗ್ ಅಂತೇಳಿ. ಹಿಂಗಪ್ಪ, ಈ ಸಲ ಬೇಗ ಬಂದೈತಿ.
ಬೇಗ ಬಂದೈತೆ ನೋಡು. ಮಾನ ಮುಂದಿದ ಬರೋದು.
ವರ್ಷ ಎರಡು ಸಲ ಬರ್ತಾ, ಯಾರಿಗೂ ಗೊತ್ತಾ? ಇದನ್ನ ನೋಡಿ ನಮ್ಮ ಮನ್ವಿತರ್ ಸ್ಟಾಪ್ ಹಾಕಿದ್ರೆ ಬ್ರೇಕ್. ಆದ್ರೆ ನಾವೀಗ ಆಡ್ಸು ಓಪ.
ಲಾಂಗ್.
ನಿಂಗೆ ಲಾಂಗ್ ಹಿಂಗೆ ಒಂದಿಷ್ಟು ಇನ್ನು ಬೇರೆ ತಗೋ. ಏನೋ ಏನು ಸ್ವಲ್ಪ ಏನಂತೀರಿ? ಹಾಂ, ಚಡ್ಡಿ ತೊಗೊಳ್ಳೋದು ತೊಗೊಳಕ್ಕೆ ಬಂದೀವಿ. ಯಾಕಂತಂದ್ರೆ ಎಲ್ಲ ಅರ್ಧ ಅದ್ರ ಸಂಬಂಧ. ಡ್ರೆಸ್ಗಿಂತ ಈಕಿಗೆ ಮೇನ್ ಇಯರಿಂಗ್ಸ್ ಬೇಕಾಗಿದ್ರಿ. ಇಯರಿಂಗ್ಸ್ ಇವತ್ತು ಅಡ್ಡಾಡಿ ಬಂದು ನಮ್ಮ ಮನೆ ಕಡೆ ಅಲ್ಲೆಲ್ಲ ದುಬಾರಿ ಇದ್ದು.
ಅನ್ಕೊಂಡಿದ್ದೇ ಇಲ್ಲ ಇಲ್ಲಿ ಸಿಗ್ತಾವಂತ ಹೇಳಿ ಅನ್ಕೊಂಡೆ ಅಬ್ಬಾ.
ಎಷ್ಟು ಎಲ್ಲ ಒಂದು ತೊಗೊಂಡ್ಬಿಡ ಹಂಗಾರೆ.
ನೀವು ಕೊಡ್ಸಿದ್ರೆ ತಗೋತೀನಿ ನಾನು.
ಆವರಣದಲ್ಲಿ CCTV ಇದೆ, ಕಣ್ಗಾವಲ್ ಇದೆ, ನಿಮ್ಮ ಹೊಸ ನೀವು ಜವಾಬ್ದಾರು. ಹ್ಞೂ, ಹಿಡಿದು ನೋಡ್ರಿ.
ಹೇಳಿದ್ರೆ
ಸ್ನೇಹಿತರೆ, ಇಲ್ಲಂತೂ ಶಾಪಿಂಗು ಇದು ಕರೆಕ್ಟ್ ಟೈಮ್ಗೆ ಬಂದೈತೆ ಅಂತ ಅನ್ನಿಸ್ತು. ಏನು ಮಸ್ತ್ ಮಸ್ತ್ ಇಯರಿಂಗ್ಸು ಇಂಥದ್ದು. ಟೋಟಲಿ ಹೇಳ್ಬೇಕಂದ್ರೆ ಮನೆ ವಸ್ತುಗಳಿಂದ ಹಿಡಿದು ಪ್ರತಿಯೊಂದನ್ನು ಪ್ರತಿಯೊಂದು ಸಿಗುತ್ತೆ ರೀ ಈ ಸೇಲ್ ಒಳಗೆ. ಬಟ್ ನಾನೀಗ ಎಲ್ಲನೂ ಅಡ್ಡಾಡೋಕ್ಕಾಗಲ್ಲ, ಟೈಮ್ ಇಲ್ಲ ನಮ್ಗೆ. ಹಾಗಾಗಿ ಜಸ್ಟ್ ಇಯರಿಂಗ್ಸ್ ಬೇಕಾಯ್ತು ನನಗೆ. ಅದು ಫಸ್ಟಿಗೆ ಇದು ಅದನ್ನ ತೊಗೊಂಡು ಹೋಗ್ಬೇಕಂತೇಳಿ ಬಂದಿರೋದಷ್ಟೇ. ಒಂದು ಸರಿ ಬರ್ತೀನಿ ರೀ ನಾ ಈ ಶಾಪಿಂಗಿಗೆ. ಬಂದು ಪೂರ್ತಿಯಾಗಿ ವಿಡಿಯೋ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸಖತ್ ಸಖತ್ ಇರ್ತಾವೆ ಮನೆ ವಸ್ತುಗಳು, ಅಲಂಕಾರಿಕ ವಸ್ತುಗಳು, bedsheet, dress, slipper, total all rounder ಅಂತ ಹೇಳ್ಬೋದು. ವರ್ಷದಾಗ ಒಂದು ಸರಿ ಬರ್ತೈತೆ ರೀ ಇದು. ಈಗ ಎರಡು ಸರಿ ಬರಾಕತ್ತೈತೆ ಅಂತ. ಮಸ್ತ್ ಮಸ್ತ್ ಈ ಕಲೆಕ್ಷನ್ ಅಂತೂ ಭಾರಿ ಇದು ಇಯರಿಂಗ್ಸು. ಅದ್ರಾಗ ನಾನು ನಂಗೆ ಟ್ರೆಡಿಷ್ನಲ್ ಏನು ಬೇಕಾಗಿದ್ದಿಲ್ಲ, ಜಸ್ಟ್ ಈ ಥರ ಡ್ರೆಸ್ ಮೇಲೆ ಹಾಕೊಳಕ್ಕೆ ಒಂದಿಷ್ಟು ಇಯರಿಂಗ್ಸ್ ಬೇಕಾಗಿತ್ತು. ಹಾಗಾಗಿ ತೊಗೋಬೇಕಂತೇಳಿ ಕರ್ಕೊಂಬಂದೆ ಯಜಮಾನ್ರಿಗೆ. ಅಚಾನಕ್ಕಾಗಿ ಕಾಣಿಸ್ತದೆ ನಮಗೆ ಚಾಲು ಇರೋದು, ಬಂದೀವಿ ರೀ. ತೋರಿಸ್ತೀನಿ ಅಂತ ನಿಮ್ಗೆ ಆಮೇಲೆ.
ಡ್ರೆಸ್ಗಿಂತ ಈಕಿಗೆ ಮೇನ್ ಇಯರಿಂಗ್ಸ್ ಬೇಕಾಗಿದ್ರಿ. ಇಯರಿಂಗ್ಸ್ ಇವತ್ತು ಅಡ್ಡಾಡಿ ಬಂದು ನಮ್ಮ ಮನೆ ಕಡೆ ಅಲ್ಲೆಲ್ಲ ದುಬಾರಿ ಇದ್ದು.
ಅನ್ಕೊಂಡಿದ್ದೇ ಇಲ್ಲ ಇಲ್ಲಿ ಸಿಗ್ತಾವಂತ ಹೇಳಿ ಅನ್ಕೊಂಡೆ ಅಬ್ಬಾ.
ಎಷ್ಟು ಎಲ್ಲ ಒಂದು ತೊಗೊಂಡ್ಬಿಡ ಹಂಗಾರೆ.
ನೀವು ಕೊಡ್ಸಿದ್ರೆ ತಗೋತೀನಿ ನಾನು.
ಆವರಣದಲ್ಲಿ CCTV ಇದೆ, ಕಣ್ಗಾವಲ್ ಇದೆ, ನಿಮ್ಮ ಹೊಸ ನೀವು ಜವಾಬ್ದಾರು. ಹ್ಞೂ, ಹಿಡಿದು ನೋಡ್ರಿ.
ಹೇಳಿದ್ರೆ
ಬರ್ದಿದ್ದಿಲ್ಲ ರೀ, ಮೊಬೈಲ್ ಚಾರ್ಜ್ ಖಾಲಿ ಅಂತ ಬಂದೆ, ಬೈಕ್ ಕರ್ಕೊಂಬಂದೆ ನಾನು. ಏನೇನು ತೊಗೊಳ ತೋರ್ಸ ಮನ್ಯಾಗ. ಎರಡು, ಮೂರು, ನಾಲ್ಕು, ಐದು ಐಟಮ್ ತೊಗೊಂಡೇನು?
ಇಲ್ಲ.
ಹ್ಞೂ.
ನಾಲ್ಕು.
ನಡಿ, ಚಲ್ ಹೋಗೋಣ.
ನೋಡ್ರಿ, ಫೈನಲ್ ಆಗಿ ಹತ್ತಿರದಿಂದ ತೋರ್ತಾ ಇರ್ತೀನಿ. ಹೆಸರಲ್ಲಿ ಈ ಥರ ಆಗೈತಿ.
ಬಿಡ. ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ದೀರಿ ಅಂತ ಅನ್ಕೊಂಡಿದ್ವಿ. ನಾವು ಆರಾಮಿದ್ದೀವಿ ರೀ, ಮಸ್ತ್ ಅದೀವಿ. ಬರ್ರಿ, ಇವತ್ತಿನ ವ್ಲಾಗು ಏನೆಲ್ಲ ಐತಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ವಿಡಿಯೋನ ಎಲ್ಲ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಡು ಬರ್ರಿ. ಏನಪ್ಪ ಅಂದ್ರೆ, ಈಗ ನಿನ್ನೆ ವ್ಲಾಗ್ ಎಲ್ಲಿಗೆ ಮುಗಿಸಿದ್ನಲ್ರಿ, ಅಲ್ಲಿಂದ ಕಂಟಿನ್ಯೂಷನ್ ವ್ಲಾಗ್ ಇದೆ. ಏನಪ್ಪ ಅಂದ್ರೆ, ಬಂದು ನಾನು ಡ್ರೆಸ್ ಚೇಂಜ್ ಮಾಡೋಕೆ ಹೋಗಲಿಲ್ಲ, ಇರ್ಲಿ ಬಿಡು ಅಂತ ಸುಮ್ಮನೆ ಕಂಫರ್ಟ್ ಐತಿ. ಈ ಬ್ಯಾಸಿಗೆ ಕಾಟನ್ ಬಟ್ಟೆ, ಈ ಡ್ರೆಸ್ ಮಾತ್ರ ಭಾರಿ ಭಾರಿ ಅಂದ್ರೆ ಭಾರಿ ಮಸ್ತ್ ಐತಿ ಡ್ರೆಸ್ ಇದು. ಕ್ವಾಲಿಟಿ ಆಯಿತು, ಎಲ್ಲ ಆಯಿತು, ಮಸ್ತ್ ಐತಿ. ಪ್ಯೂರ್ ಕಾಟನ್ ಡ್ರೆಸ್ ಇದು. ಸಾಫ್ಟ್ ಐತಿ ಗೊತ್ತ್ರಿ, ಮೈ ಮೇಲೆ ಉಟ್ಕೊಂಡಿವಲ್ಲ ಅನ್ನಂಗೆ ಐತಿ, ಕಂಫರ್ಟ್ ಐತಿ. ಹಾಗಾಗಿ ಬಿಚ್ಚಕ್ಕೆ ಮನ್ಸಾಗಲಿಲ್ಲ. ಆಮೇಲೆ ಮೈ ಮೇಲೆ ಬಟ್ಟೆ ಸ್ವಲ್ಪ ಟೈಟ್ ಇದ್ರೆ ಹಂಗಿದ್ರೆ ಚುಚ್ಚಂಗಿದ್ರೆ ಮತ್ತೆ ಯಾವಾಗ ಬಿಚ್ಚಪ್ಪ ನೈಟಿ ಹಾಕೋಣ ಅನ್ಸೈತಿ. ಬಟ್ ಈ ಥರ ಕಂಫರ್ಟ್ ಇರೋ ಡ್ರೆಸ್ ಇದ್ರೆ ಏನೂ ಅನ್ಸೋದಿಲ್ಲ. ಆಮೇಲೆ ಮೇನ್ ಕಾಟನ್ ಅಂತೇಳಿ ಚೇಂಜ್ ಮಾಡಕ್ಕೆ ಹೋಗಲಿಲ್ಲ. ಬರೀ ಈಗ ಬಾಪಸ್ ರಾತ್ರಿ ಅಡುಗೆಗೆ ಇದು ರೀ, ಮಧ್ಯಾಹ್ನ ಯಜಮಾನ್ರು ಮಾಡಿರೋ ಪಲಾವ್ ಇಷ್ಟ ಐತಿ ನೋಡಿ, ತಗೊಂಡ ರೈಸ್ ಐತಿ. ಆಮೇಲೆ ನಾವಲ್ಲಿ ಸ್ನ್ಯಾಕ್ಸ್ ಅಂತ ತಿನ್ಕೊಂಬಂದ್ವಲ್ರಿ, ಹಾಗಾಗಿ ಹಸಿವು ಏನು ಅಷ್ಟಾಗಿಲ್ಲ. ಸರಿ, ಇನ್ನು ಸರ್ಕ ಬಿಸಿ ಬಿಸಿ ಸಜ್ಜಕ ಮಾಡೀನಿ. ಅಲ್ಲೇ ಹೊರಗೆ ನಡಿಯಪ್ಪ, ಅಲ್ಲೇ ತರ. ಅಲ್ಲಿ ಇಲ್ಲಿಗಿಂತೂ ಹೊರಗಿನ ಗಾಳಿ ಚಂದ ಇರ್ತೈತೆ, ತಣ್ಣಗೆ ಇರ್ತೈತಿ ಅಂತ.
ನಾವು ಬಲ್ಲೂನ್ ಉಡಿಸ್ಕೊಂಡು ಆಟ ಆಡಕ್ ಕುಂತಿದ್ವಿ.
ಇವರು ತನಮನದಾರ ಜಾಸ್ತಿ ಇಲ್ಲೇ ಇಲ್ಲೇ ಆಟ ಎಲ್ಲದೂ ಇಲ್ಲೇ ಮಾಡೋದು ಜಾಸ್ತಿ, ಅಲ್ಲಿರೋದು ಕಡಿಮೆ. ಕಾರಣ ನಿಮಗೆಲ್ಲ ಗೊತ್ತೈತೆ ಅನ್ಕೋತೀನಿ. ಹಾಗಾಗಿ ಎತ್ತಾಗ ಒಂದಿಷ್ಟು ಕಬ್ಬಿನ ಕಣ್ಣು ಅಂತ ಕಾಯ್ತಿರ್ತಾರಲ್ಲ, ಹಾಗಾಗಿ ಅದ್ರ ಸಲುವಾಗಿ ಅವ್ರು ಅಲ್ಲಿ ಆಡಲ್ಲ, ಇಲ್ಲೇ ಆಡ್ತಿರ್ತಾರೆ. ಇವತ್ತು ನಾನು ಬೈದೆ, ನಾನು ಅವ್ರ ಜೊತೆ ಆಡಿದೆ. ಇಷ್ಟೊತ್ತು ಬಲೂನ್ ಆಟ ಆಡಿದ್ರು ಅಲ್ಲಿ ಒಳಗೆ. ಚಂದ ಗಾಳಿ ಇರ್ತೈತೆ, ಎಷ್ಟು ಚಂದ ವಾತಾವರಣ ಗೊತ್ತ್ರಿ ಅದು ಹೊರಗಿದ್ದ ನ್ಯಾಚುರಲ್ ಗಾಳಿನ ಭಾರಿ. ಈ ಫ್ಯಾನ್ ಗಾಳಿ ಜರ ಜರ ಬರ್ತೈತೆ. ಇದಪ್ಪ ಈಗ ಆಮೇಲೆ ಯಜಮಾನ್ ನಡಿಪ್ಪ ಅಲ್ಲೇ ನಡಿ. ಯಜಮಾನ್ರು ಅಂಗಡಿ ಕಡೆ ಹೋಗ್ಯಾರೆ, ಸ್ವಲ್ಪ ಎಲ್ಲನೂ ನೀಟಾಗಿ ಎತ್ತಿಟ್ಟು ಬರ್ತೀನಿ, ಭಾಳ ದಿನ ಬಂದಾಗತ್ತಲ್ಲ ಅಂಗಡಿ ಅಂತೇಳಿ ಹೋಗ್ಯಾರ. ಇನ್ನೂ ಬಂದಿಲ್ಲ, ಬರ್ತೀನಿ ಅಂದ್ರೆ.
ಇಲ್ಲೇ ಉಂತೀವ ನಮ್ಮ ಮಮ್ಮಿ.
ಹಾಂ.
ಪ್ಲೇಟ್.
ಸರ ಬನ್ನ ನೋಡ್ರಪ್ಪ, ಇಲ್ಲ ಹೋಯ್ತು ನೀವು ಪ್ಲೇಟ್.
ನೋಡ್ರಿ ಫ್ರೆಂಡ್ಸ್, ನಮ್ಮ ಪಪ್ಪಾಯಿ ಈಗ ಅಂಗಡಿ ಎಲ್ಲ ಕ್ಲೀನ್ ಮಾಡ್ಕೊಂಡು ಬಂದ.
ಅಂಗಡಿ ಎಲ್ಲ ಕ್ಲೀನ್ ಮಾಡ್ಕೊಂಡು ಬಂದ.
<laughs>
ಹಾಲು ತಗೊಂಡು ಬಂದ.
ತಂದಿದ್ನಲ್ಲ ನಾನು, ಮತ್ತೆ ಯಾಕೆ ತಂದೆ ಅಲ್ಲಿ?
ಯಾರು ನೀವು ಹೋಗಿದ್ದೇನೆ?
ಅಲ್ಲಿ ನೀವೇ ತಂದಿದ್ರಲ್ಲ ಆಗೋದಂದ್ರೆ
ಏನು ಬಿಟ್ಟು ಕುಡಿತಾರೆ ಮನೇಲಿ.
ಬೆಳಿಗ್ಗೆ. ಆಮೇಲೆ ನಮ್ಮ ಮನೆ ನೋಡ, ಅಲ್ಲಿ ಕ್ಯಾನ್ ತೋರ್ಸ್ತಾನ, ಫಿಲ್ಟರ್ ನೀರು ತಂದು ಒಳಗೂ ಇಲ್ಲ, ಅದು ಬಾಟಲ್ ಇಲ್ಲೇ ಐತಿ.
ಇದು ಕೋಲ್ಡ್ ಮಾಡ್ಬೇಕಂತ ರಾತ್ರಿ ಅದಕ್ಕೆ ಒಂದೆರಡು ಕೋಲ್ಡ್ ಹಾಕೋದು ನನಗೆ
ಇಲ್ಲಿ ಬಿಡು ತನಗೆ ಗೊತ್ತು. ಹ್ಞೂ.
ಹಾಂ, ಕೋಲ್ಡ್ ಹಾಕೋ ಬೆಳಗ್ಗೆ.
ನಂಗೆ ಕೋಲ್ಡ್ ಇಷ್ಟ.
ಚಾರ್ಜರ್ ಹಂಗೆ ಐತಾನೆ ಇದು? ನಮ್ಮ ಮನೆಗೆ ಇಲ್ಲಿ ಇರೋ ಎರಡು ಚಾರ್ಜರ್ ಹೆಂಗೆ ಕಟ್ಟಾಗಿ ಗೊತ್ತ್ರಿ, ಅದನ್ನ ಯೂಸ್ ಮಾಡ್ತಿದ್ವಿ. ಇದು ಹೊಸ ಚಾರ್ಜರ್ ಅಲ್ಲೇ ಇಟ್ಕೊಂಡಾರ, ಇವತ್ತು ತೊಗೊಂಬಂದಾರ ಮನೆಗೆ.
ಇದನ್ನ ಯೂಸ್ ಮಾಡು.
ಹ್ಞೂ
ಬೊಕ್ಕ ಫೋನ್ ಚಾರ್ಜರಿಗೆ ಚಾರ್ಜ್ ಹಾಕೊಂಡಿಲ್ಲ.
ಹ್ಞೂ ನೋಡವ್ರು ಮನೆಗಿರೋ ಮೊಬೈಲ್ ಚಾರ್ಜ್ ಮಾಡೋದು ಯೋಚನೆ ಮಾಡ್ತಾರ.
ಹ್ಞೂ ಹ್ಞೂ ಹ್ಞೂ
ಬೇಕಲ್ಲ ಅವಾಗ ಅವಾಗ ನೋಡಕ್.
ಮಮ್ಮ ತೊಲ್ಲ ಇಲ್ಲಿ ಪೂನಿ ಹಾಲ
ಸರಿ ಬಿಡು.
ಫೋನಿಲ್ಲಿ.
ಇರ್ಲ ಮಮ್ಮಿ.
ಈ ಸ್ನೇಹಿತರು ಊಟ ಮಾಡತ್ತೀವ್ರಿ. ಸಜ್ಜಕ ಹಾಲು. ಯಜಮಾನ್ರೇನು ಉಂಡಿಲ್ಲ, ಕೂತ್ಕೊಂಡಾರ ಅವರು. ಸಜ್ಜಕ ಜೊತೆಗೆ ಖಾರ ಖಾರ ಏನಾರು ಬೇಕಲ್ರಿ ನೆಂಚ್ಕೊಳಕ್ಕೆ, ಅದಕ್ಕೆ ಮಸಾಲೆ ಶೇಂಗಾ ಕಾಳು ಹುರ್ಕೊಂಬಂದಾರ, ಉಪ್ಪು ಖಾರ ಹಾಕಿ.
ನಂಗೆ ಪಪ್ಪ ಕೊಟ್ಟಿನಲ್ಲ, ಆದ್ರೂ ನಂಗೆ ಸ್ವಲ್ಪ ಅನ್ಸಿದ್ದು.
ಸೊಪ್ಪು ಅನ್ಸುತ್ತಾ?
ಹ್ಞೂ.
ನೀವು ಒಂದ ತಿನ್ನಿ.
ನಾ ಯಾರು ಕೊಟ್ಟನ?
ಹಾಗೆ ಯಜಮಾನ್ರು ಇವತ್ತು ಹೊಟ್ಟೆ ಸಾರು ಮಾಡ್ಬೇಕು ಅಂದ್ಕೊಂಡಿದ್ರು. ಸಂಡೇ ಆಗಿರೋದ್ರಿಂದ ಮಾಡಲಿಲ್ಲ, ಪಲಾವ್ ಮಾಡಿದ್ವಿ. ಹಾಗಾಗಿ ಒಂದು ಎಗ್ ರೈಸ್ ತಂಬಂದಾರ. ಅವತ್ತು ಸಂಡೇ ಒಂದು ಏನೋ ಸ್ಪೆಷಲ್ ಬೇಕಂತೆ.
ನಾಲ್ಲ ಅಂತೀವಲ್ಲ, ಅದಕ್ಕೆ ಲೇಟ್ ಆಗುತ್ತಂತಲ್ಲಿ, ಇನ್ನು ಕೆಲ್ಸ ಅದಾವು.
ಹ್ಞೂ ಹೌದು, ನೀವು ಈಗ ಆತೈತಿ ಸಾಕು. ಸ್ನೇಹಿತರೆ ನೋಡ್ರಿ, ಊಟ ಎಲ್ಲ ಆಯಿತು. ಬಾಂಡೆ ತಿಕ್ಬೇಕು ಅಂದ್ಕೊಂಡೆ, ಯಾಕೋ ಗೊತ್ತಿಲ್ಲ ಜಗ್ಗು ಸುಸ್ತು ಅನ್ಸಾಕತೈತಿ. ಇವತ್ತು ಒಂಚೂರು ಮಕ್ಕೊಂಡಿಲ್ಲ. ದಿನ ಒಂದು ಸ್ವಲ್ಪ ಒಂದು 10 ನಿಮಿಷ ನಿದ್ದೆ ಮಾಡ್ತಿದ್ದೆ, ಇವತ್ತು ಒಂಚೂರು ನಿದ್ದೆ ಮಾಡಿಲ್ಲ. ಬರೀ ಕೆಲಸ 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 ಆಯ್ತು. ಎದ್ದಿದ್ದೂ ದಿನಕ್ಕಿಂತ ಬೇಗ ಎದ್ದಿದ್ದು ಇವತ್ತು ನಾನು. ಹಾಗಾಗಿ ಕಣ್ಣು ಹಿಂಗೆ ಮುಚ್ಚಾಕತ್ತೇವ್ರಿ, ಮಕ್ಕೋಬೇಕು. ಬೆಳಗ್ಗೆ ಹೇಗೂ ಬೇಗ ಹೇಳ್ತೀನಲ್ಲ, ನಾಳೆ ಮತ್ತೆ ಬೇಗ ಹೇಳ್ತೀನಿ. ಹೋಗಿ ಭಾಳ ಏನಿಲ್ಲ, ಬಾಂಡೆ ಒಂದು ಸ್ವಲ್ಪ ಅದಾವು, ತಿಕ್ಕೊಂಡ್ರಾಗ ಬೆಳಗ್ಗೆ ಎದ್ದು ತಿಕ್ಕೋತೀನಿ ಅಂತೇಳಿ ಅಲ್ಲೇ ಬಿಟ್ಟು ಅಡುಗೆ ಮನೆ ಎಲ್ಲ ಸ್ವಚ್ಛ ಮಾಡಿ ಬಂದೆ. ಇವರು ಇವತ್ತು ಹಗಲಿ ನಿದ್ದೆ ಮಾಡಿದ್ದಾರೆ, ಏನೂ ನಿದ್ದೆ ಬಂದಿಲ್ಲ ಅವರಿಗೆ. ಇನ್ನು ಮಕ್ಕೊಂಡಿದ್ದಾರೆ, ತನಗೆ ನಿದ್ದೆ ಬಂದೈತೆ, ಮಕ್ಕೋತಾನೆ ಈಗ. ನಾವು ಮಕ್ಕೋಬೇಕ್ರಿ. ಹಾಗೆ ನಿಮ್ಮ ಹತ್ರ ಒಂದು ವಿಷಯ ಹೇಳ್ಬೇಕು, ಹೇಳ್ತೀನಿ ತಡ್ರಿ ಈಗ. ಇನ್ನೊಂದು ಏನಪ್ಪ ಅಂದ್ರೆ ಟೈಮ್ ನೋಡ್ರಿ ಕರೆಕ್ಟ್ 11:10 ಆಯ್ತು. ಇಷ್ಟೊತ್ತಿಲ್ಲ ನಮ್ಮ ಮಕ್ಕೊಳೋದಿಲ್ಲ ನಾವು. ಎಷ್ಟು ಹೊರಗಡೆ ಎಷ್ಟು ಮಾಡ್ರಿ ಈಗ ಒಂದು ಹೊರಗಡೆ ತಣ್ಣಗೆ ಗಾಳಿ ಇರೋದು ನೋಡಿ, ಒಳಗೆ ಜಳ ಜಳ ಹೊಡಿತೈತಿ. ಇಷ್ಟು ಫ್ಯಾನ್ ದಮ್ ದಮ್ಮನಾಗ ಫ್ಯಾನ್ ಇಟ್ಟಿರ್ತೀವಿ, 3-4 ಪಾಯಿಂಟ್ ಇಟ್ಕೊಂಡಿರ್ತೀವಿ, ಆದರೂ ಗಾಳಿ ಇರುತ್ತೆ ಮೇಲೆ, ಆದರೆ ಇಲ್ಲಿ ಬೆವೆದ ಬೆವೆದ ಅಷ್ಟು ಜಳ ಗಾಳಿ ಅನ್ನೋದೆಲ್ಲ ಬಿಸಿ ಬಿಸಿ ಗಾಳಿ ಬರ್ತೈತಿ ಮೇಲೆ. ಇದು ಕಾದು ಇದು ಇಲ್ಲಿ ಕ್ಲಿಪ್ ಹಾಕ್ಕೊಂಡಿನ್ರಿ, ಅದಕ್ಕೆ ಏನು ಅನ್ಬೇಡ್ರಿ, ಹಂಗಾಗೈತೆ ಅದು. ಅವು ಕಣ್ಣಿಗೆ ಹಿಂಗೆ ಬೀಳಾಕತ್ತೈತೆ, ನಂಗೆ ಇರಿಟೇಟ್ ಅನ್ಸಾಕತ್ತೈತೆ.
ಮಮ್ಮಿ ಅದು ಹೇಳಿ
ಹಾಂ ಹಾಂ ಹೇಳಿ.
ಮಮ್ಮಿ ಪಪ್ಪಾಯ ಎಲ್ಲ ಇದು.
ಹಾಂ.
ತಗೊಂಡು ಅದ್ರ
ಹ್ಞೂ
ಅವನ
ಮೇಲೆ ನೀವು ಹಾಕಿ ಇಟ್ಟನ.
ಹ್ಞೂ
ಇಟ್ಟನ ತನ್ನಗಾಲ.
ಹಂಗಾಗಿ ಜಗ್ಗು ಜಳ ಜಳ ಆಗತ್ತೈತ್ರಿ ಇಲ್ಲಿ. ಅದಕ್ಕೆ ಯಜಮಾನ್ರು ಒಂದು ತಲೆ ಒರೆಸಿ ಒಂದು ಕಿಪ್ಪು ಮಾಡ್ಯಾರ. ಅಲ್ಲಿ ನೋಡ್ರಿ, ದಪ್ಪ ದಪ್ಪನ ನೆಲ ಒರ್ಸಕ್ಕಂತ ಮಾಡಿದ್ದ ಅರ್ಬಿನ ತೊಯ್ಸಿ ಇಲ್ಲಿ ಹಾಕ್ಯಾರಿ.
ಮಮ್ಮಿ.
ಅದಕ್ಕೆ ಮೇಲೆ ಫ್ಯಾನ್ಗಳಿಗೆ ಅದು ತಣ್ಣನ ಗಾಳಿ ಬೀಸಾಕತೈತ್ರಿ. ಬಿಸಿ ಬಿಸಿ ಅನ್ಸಾಕತ್ತದ, ಚಲೋ ವರ್ಕ್ ಆಗೈತಿ. ಬೇಕಾದ್ರೆ ನೀವು ಟ್ರೈ ಮಾಡಿ ನೋಡ್ರಿ, ವರ್ಕ್ ಆಗತ್ತೆ ಈ ಥರ ಸೆಕೆ ಆಗ ಮನೆಯೊಳಗೆ. ಏನಪ್ಪಾಜಿ?
ಮಮ್ಮಿ, ಎಂಡ ಎಸಿದಲ್ಲಿ ಬರುತ್ತಂಡ ಬತ್ತಿನ ನೀವು ಐತಿಲ್ಲ.
ಹ್ಞೂ ಹ್ಞೂ
ಮೇಲೆ ಫ್ಯಾನಿಂದ ಅಲ್ಲಿ ಇಲ್ಲಿ ಮಿಲಿಯಂ ಬಂದಿತ್ತೇತ ಅವದ.
ಯಪ್ಪ, ಸಾಕು ಬಿಡಪ್ಪ.
ನೀನ ಹೇಳು.
ಅಯ್ಯೋ ಬಂಗಾರ, ಚಂದ ಹೇಳಾಕತ್ತಿತ್ತು. ಅದ್ನಿ ಈಗ ಸಾಕು ಬಿಡ ಅಂದು ಹೇಳಾಕತ್ತಿದ್ನಿಲ್ಲ, ಮಕ್ಕಳ ಬಿಟ್ಟವ.
ಹೇಳಿ ಹೇಳಿ ಕಂಟಿನ್ಯೂ ಮಾಡಿ, ಕಂಟಿನ್ಯೂ.
ಅದಕ್ಕೆ ಹೋಗಿ ಅದ ರೀ ನಾ ಹೇಳಿದ್ನೆಲ್ಲ, ಅದನ್ನ ಹೇಳಾಕತ್ತಿದ್ದವ. ತಣ್ಣಗೆ ಗಾಳಿ ಬರತೈತಪ್ಪ, ಹಿಂಗೆ ಇರಲಿ ಬೆಳತನಕ. ಒಂದು ಎದ್ದು ಬೇಕಾ ತೊಯ್ಸಿ ಒಳ್ಳೆ ಹಾಕುವಲ್ಯಾಕ ಇಲ್ಲೇ ಬಾತ್ರೂಮ್ನಾಗ ನೀರು ಎದ್ದಿ ತೊಯ್ಸಿ ಹಾಕ್ತೀನಿ ರೀ. ಅಷ್ಟು ಕಿರಿಕಿರಿ ಅನ್ಸ್ಬಿಡತ್ರಿ, ಅದಕ್ಕೆ ಹೊರಗೆ ಇರ್ಬೇಕು ಅನ್ಸ್ಬಿಡ್ತೈತಿ. ತಣ್ಣಗೆ ಗಾಳಿ ಅದ ವಿಪರೀತ ಸೊಳ್ಳೆದವ್ರಿ ಅಲ್ಲಿ ಮಕ್ಕೋಬೇಕಂದ್ರೆ. ಇಲ್ಲಿ ನಮ್ಮ ಓಣ್ಯಾಗೆಲ್ಲ ಆಲ್ಮೋಸ್ಟ್ ಎಲ್ಲ ಮಂದಿ ಹೊರಗೆ ಮಕ್ಕೋತಾರೆ. ಇದು ಸೊಳ್ಳೆ ಪರ್ದೆ ಕಟ್ಕೊಂಡು ಕಟ್ಕೊಂಡು ಹೊರಗೆ ಮಕ್ಕೋತಾರೆ, ಭಾರಿ ಚಂದ ಇರುತ್ತೆ ಗಾಳಿ.
ನೆಟ್ ತಕೊಂಡ್ ಮಾಡ್ಕೊತಾರ.
ನಮ್ಮ ಮನ್ಯಾಗ ನೆಟ್ಟು ಇಲ್ರಿ, ಸೊಳ್ಳೆ ಪರ್ದೆನೇ ಇಲ್ಲ, ಹಾಗಾಗಿ ಒಳಗೆ ಮಕ್ಕೊಳೋದು ನೋಡ್ರಿ ಕುದ್ಕೋತ. ಸ್ನೇಹಿತರೆ ನೋಡ್ರಿ, ತನು ನಮ್ಮ ಮಗ್ಸಿದೆ ನಿದ್ದೆ ಭಾಳ ಕಿರಿಕಿರಿ ಕೊಡೋದ್ರಿಂದ ಹಾಗೆ ಹೇಳ್ತೀನಲ್ಲ ಒಂದು ವಿಷಯ ಅಂತೇಳಿ ಕಮೆಂಟ್ ಹಾಕಿದ್ರು. ಒಂದು ಎಲ್ಲಿಗೆ ಹೋಗ್ತೀವಿ ಅಂತ ಹೋಗ್ತಿರ್ಬೋದು, ಕಮೆಂಟ್ ಮಾಡಿ ಹೇಳ್ರಿ ಅಂತೇಳಿ ನಾ ಅಂದಿದ್ದಕ್ಕೆ ಒಂದಿಬ್ಬರು ಜನ ಹಾಕ್ಯಾರ ಕಾಶ್ಮೀರ ಅಂತೇಳಿ. ಅಂದರೆ ನಾನು ಒಂದು ಕಮೆಂಟಿಗೆ ರಿಪ್ಲೈ ಕೊಟ್ಟಿದ್ದೆ, ಭಾರತದ ಒಂದು ತುದಿಗೆ ಹೊಂಟೀವಿ ಅಂತೇಳಿ.
ಹ್ಞೂ.
ಅದಕ್ಕೆ ಕಾಶ್ಮೀರ ಏನ್ರಿ ಅಂತೇಳಿ ಕಮೆಂಟ್ ಹಾಕ್ಯಾರೆ. ಅಂದ್ರೆ ಒಂದು ತುದಿಗೆ ಹೊಂಟೀವಿ ಅಂದಿದ್ದಕ್ಕೆ. ನಿಜ ಹೇಳ್ತೀನಿ, ಕಾಶ್ಮೀರ ನೋಡ್ಬೇಕಂದ್ರೆ ನನಗೂ ಭಾಳ ಅಂದ್ರೆ ಭಾಳ ಇಷ್ಟ. ಮನು ಅಂತೂ ಸಿಕ್ಕಾಪಟ್ಟೆ ಇಷ್ಟಪಟ್ಟಾನ, ಆಸೆ ಸ್ನೋ ನೋಡ್ಬೇಕಂತ ಆಸೆ ಅವನಿಗೂ ಭಾಳ ಐತಿ.
ಇಷ್ಟೆಲ್ಲ ಆಸೆ. ಈ ವಿಡಿಯೋದಾಗೆಲ್ಲ ನೋಡ್ತಿರ್ತಾರಲ್ರಿ.
ಹೋಗ್ಬೇಕನ್ನೋ ಆಸೆ ಜಾಸ್ತಿ ಇತ್ತು ರೀ. ಖರೆ ಹೇಳ್ಬೇಕಂದ್ರೆ ಎಲ್ಲೋ ಒಂದು ಕಡೆ ಹೋಗ್ಬೇಕನ್ನೋ ಐತಿ, ಬಟ್ ಅದಕ್ಕೆ ಬಜೆಟ್ ಜಾಸ್ತಿ ಆಗತ್ತೆ, ದೂರ ಆಗತ್ತಲ್ಲ, ಜಾಸ್ತಿ ದುಡ್ಡು ಖರ್ಚಾಗತ್ತೆ ಅನ್ನೋದು ಒಂದು. ಆಮೇಲೆ ಈ ಪಹಲ್ಗಾಮ್ ಒಳಗೆ ದಾಳಿ ಆಯ್ತಲ್ರ, ಅದನ್ನ ನೆನ್ಸ್ಕೊಂಡ್ರಂತೂ ಎದೆ ಜಲ್ಲ ಅನ್ನತ್ತ, ಹೋಗಬಾರ್ದು ಅನ್ಸ್ಬಿಡ್ತೈತಿ. ನೋಡೋಣ, ಈ ಸದ್ಯಕ್ಕಂತೂ ಹೊಂಟಿಲ್ಲ, ಅಲ್ಲೆಲ್ಲ ಹೊಂಟಿಲ್ಲ, ನಾವು ಹೋಗ್ತಿರೋದು ಬೇರೆ ಕಡೆ. ನಿಮಗೆಲ್ಲ ಗೊತ್ತಾಕೈತಿ ಮುಂದೆಲ್ಲ ಬರ್ತಾ. ಆದ್ರೆ ಅಲ್ಲಿಗಂತೂ ಹೊಂಟಿಲ್ಲ ರೀ. ಅದು ನೋಡಿದ್ರಲ್ಲ ಆ ವಿಡಿಯೋನ.
ಅಲ್ಲ, ನಮಗೂ ನೋಡ್ಬೇಕನ್ನೋ ಭಾಳ ಆಸೆ. ಕನ್ಯಾಕುಮಾರಿ ಟು ಕಾಶ್ಮೀರ ನೋಡ್ಬೇಕನ್ನೋದು ಎಲ್ಲರಿಗೂ ಆಸೆ ಇರ್ತೈತಿ. ದೇಶ ಸುತ್ತಿ ನೋಡೋಕೆ ಹೋದ ನೋಡು ಅಂತೇಳಿ. ಅದ್ರಾಗಿಂದ ಆ ವಿಮಾನ ಇನ್ಸಿಡೆಂಟ್ ನೋಡಿದಾಗಿಂದಂತೂ ಎಲ್ಲಿ ಹೋಗ್ಬೇಕಂದ್ರೂ ಭಯ ಸ್ಟಾರ್ಟ್ ಆಗೈತೆ. ಅದ್ರಾಗ
ಫ್ಯಾಮ್ಲಿ ಸಮೇತ ಹೋಗಿರ್ತೀವಿ ರೀ, ಇಂಥವೆಲ್ಲ ನಡೆದ್ರಾಗ ಯಾರ್ಯಾರು ಯಾವ ಯಾವ ಇದು ಆಕ್ಕಾರ ಅಂತ ಗೊತ್ತಾಗ.
ಗೊತ್ತಿಲ್ಲದ ಊರಾಗ, ಗೊತ್ತಿರದ ಭಾಷೆಯಲ್ಲಿ.
ಭಾಳ ತೊಂದರೆ ಆಗತ್ತೆ. ನಿಜವಾಗ ಭಾಳ ಅಂದ್ರೆ ಭಾಳ ಕೆಟ್ಟ ಅನ್ನಿಸ್ತು. ಇಷ್ಟು ಕ್ರೂರತನ, ಇಷ್ಟು ಕೆಟ್ಟ ಮನಸ್ಸು ಯಾಕಂತ ಪಾಪ.
ಅದರಲ್ಲಿ ಜಾತಿ ಭೇದ ಭಾವ, ಜಾತಿ ನೋಡಿ ಸಾಯಿಸೋದು ಅಂತಂದ್ರೆ
ಮನೆ
ಈಗಂತೂ ಯೂಟ್ಯೂಬ್ದಾಗ ನೋಡಕತ್ತ ಬರೀ ಅದ ಕಾಶ್ಮೀರ ವಿಡಿಯೋನ ಬರ್ತಾವೆ ಎಲ್ಲಿ ನೋಡಿದ್ರೆ.
ಬರೀ ಅವೇ ಬರ್ತಾವೆ. ಅವ್ರ ಮನ್ಸು ಅದೆಷ್ಟು ವಿಕೃತ ಮನ್ಸು ಇದ್ದಿತ್ತಂತ ಧರ್ಮ ನೋಡಿ ಕೊಲೆ ಮಾಡೋದಂದ್ರೆ ನಿಜವಾಗ್ಲೂ ನೆನ್ಸ್ಕೊಂಬಿಟ್ರೆ ಮನೆ ಬಿಟ್ಟು ಎಲ್ಲೂ ಹೋಗ್ಬಾರ್ದು ಅನ್ಸ್ಬಿಡ್ತೈತಿ. ನಾವು ಇದು ಬೇರೆ ಪ್ಲ್ಯಾನ್ ಮಾಡೀವಿ, ಅದೆಲ್ಲ ಅದೆಲ್ಲ ಕೇಳಿಂದ ಒಂದು ಕಡೆ ಅದು ಭಯ ಆಗ್ಬಿಟ್ರೆ ಜಗ್ಗನ್ ಜಗ್ಗ ಹೆದರಿಕೆ ಆಗ್ಬಿಟ್ಟೈತ್ರಿ. ಅದು ಹಂಗಂತ ಎಲ್ಲ ಕಡೆನೂ ಅದೇ ಆಗುತ್ತಂತ ಏನು ಇದು ಮಾಡೋಕ್ಕಾಗಲ್ಲ ಅಲ್ರಿ, ಅಂದ್ಕೊಳ್ಳೋಕ್ಕೂ ಆಗೋದಿಲ್ಲ. ಅವೆಲ್ಲ ಹಣೆ ಬರ ಅಂತ ಹೇಳ್ಬೋದಲ್ಲ.
ಹ್ಞೂ ಏನು ಹೇಳಕ್ಕೆ ಮಾತಿಲ್ಲ ಹಣೆ ಬರ ಅಂತೆಲ್ಲ.
ಅದಕ್ಕೆ ಏನು ಹೇಳ್ಬೇಕು, ಹಣೆ ಬರ ಅಂತ ಅನ್ನೋಕ್ಕಾಗಲ್ಲ ರೀ. ಯಾಕಂದ್ರೆ ಅದು ಉದ್ದೇಶಪೂರ್ವಕ ಬಂದು ಮಾಡಿರೋದು ಹಣೆ ಬರ ಅಂತ ಅಂತಲ್ಲ ಅದಕ್ಕೆ
ತನ್ನಿಂದ ತಾನೇ ಆಗೋದನ್ನು ಹಣೆ ಬರ ಅಂತ ಹೇಳ್ತಾರೆ.
ಅಂತ ತನ್ನಿಂದ ತಾನು ಆಗೋದಕ್ಕೆ.
ಇದು ಅವ್ರ ಉದ್ದೇಶಪೂರ್ವಕವಾಗಿ ಬಂದು ಹೊಡೆದಂಗೆ ಹಣೆ ಬರ ಅನ್ನಂಗಿಲ್ಲ.
ಖರೆ ನಮ್ಮ ಭಯ ಆಗ್ಬಿಟ್ಟಿತ್ತು, ಹೆಂಗಪ್ಪ ನಾವು ಹೋಗೋದು ಅಂತೇಳಿ. ಆದ್ರೆ ಮತ್ತೆ ಎಲ್ಲ ಟಿಕೆಟ್ ಅದೆಲ್ಲ ಮಾಡಾಬಿಟ್ಟಿವಿ. ಹೆದ್ರಕ್ಕೆ ಯಾರು ಏನೈತ್ರಿ, ನಮ್ಮ ಭಾರತ, ನಾವು ನಮ್ಮ ಜಾಗ, ನಮ್ಮ ದೇಶ, ಎಲ್ಲಾದರೂ ಅಡ್ಡಾಡ್ಬೋದು ಅಂತ ಒಂಥರ ಈ ಥರ ಧೈರ್ಯ. ಯಾಕಂದ್ರೆ ಈ ಕಡೆ ದುಡ್ಡನ್ನು ಖರ್ಚು ಮಾಡಿಬಿಟ್ಟಿವಿ ಈಗ ಟಿಕೆಟಿಗೆ.
ಹ್ಞೂ
ಹಂಗಂದು ನೋಡೋಣ ರೀ ಮುಂದೆ ಸ್ವಲ್ಪ ಇನ್ನೂ ಸ್ವಲ್ಪ ಅವ್ರು ಈಗ ಇಷ್ಟ ಅದಾರೆ, ಇದಕ್ಕೂ ಒಂಚೂರು ಚೂರು ದೊಡ್ಡವರಾಗಲಿ ಇನ್ನೊಂದು ಸ್ವಲ್ಪ. ಯಾಕ್ರಿ ಒಂದು 8-8 ವರ್ಷ 10-10 ವರ್ಷದವ್ರು ಹಿಂಗಾದ್ರಂದ್ರೆ ನಡಿತೈತಿ.
ಹ್ಞೂ
ಒಂದು ಸ್ವಲ್ಪ ಹಿಂಗೆ ಲಾಂಗ್ ಜರ್ನಿ ಎಲ್ಲ ಹೋಗಕ್ಕೆ ನಡಿತೈತಿ. ಅಯೋಧ್ಯೆ, ಕಾಶ್ಮೀರ ಅವನ್ನೆಲ್ಲ ನೆಕ್ಸ್ಟ್ ನೋಡೋಕೆ ಬರ್ತೈತಿ. ಯಾಕ್ರಿ ಒಂದು ಸ್ವಲ್ಪ ಸ್ವಲ್ಪ ದೊಡ್ಡವ್ರು ಆಗ್ಬೇಕು ರೀ ತನು.
ಹ್ಞೂ
ಯಾಕಂದ್ರೆ ಹೊರಗಡೆ ತಿನ್ನೋಲ್ಲ, ಸ್ವಲ್ಪ ಕಿರಿಕಿರಿ ಒಂದು ಅದೊಂದು ಬಿಟ್ರೆ ಬೇರೆ ಏನೂ ಇಲ್ಲ.
ನೋಡೋಣ, ದೇವರು ಸುತ್ತಂಥ ಶಕ್ತಿನ ಕೊಡಲಿ ನಮ್ಗೆ.
ಮೇನಾಗಿ ಅಡ್ಡಾಡೋಕೆ ಆರ್ಥಿಕವಾಗಿ ಸದೃಢರಾಗಿ ಮಾಡ್ಬೇಕು ರೀ ಅಂದಾಗ ಅಡ್ಡಾಡೋಕೆ ಬರ್ತಾ. ನನ್ನ ವಾಯ್ಸ್ ಹಿಂಗೆ ಚೇಂಜ್ ಆಗತೈತಲ್ಲ, ಸ್ವಲ್ಪ ಗಂಟ್ಲು ಧ್ವನಿ ಚೇಂಜ್ ಆಗೈತ್ರಿ ನಂಗೆ.
ಹ್ಞೂ
ಸ್ವಲ್ಪ ಗಂಟ್ಲು ಕೆರೆತ ಇತ್ತು ನಿನ್ನೆಯಿಂದ ಲೈಟಾಗಿ. ಇವತ್ತು ಸ್ವಲ್ಪ ಅದು ಇದು ತಿಂದೀನಲ್ರಿ ಹೊರಗಲ್ಲೇ, ಸ್ವಲ್ಪ ಜಾಸ್ತಿನೇ ಐತೆ. ಆಮೇಲೆ ಅಲ್ಲಿ ಎಂದು ತೊಗೋದಾರ ಕೋಲ್ಡ್ ಒಂದು ದಿವಸ ಕೋಲ್ಡ್ ವಾರ್ಮ್ ಇದ್ದಿದ್ದಿಲ್ಲ ನಾನು.
ಅಲ್ಲಿ ಕೋಲ್ಡ್ ವಾಟರ್ ಇದ್ದಿದ್ದಿಲ್ಲ, ವಾರ್ಮ್ ಇದ್ದಿದ್ದಿಲ್ಲ, ಕೋಡ ಕೊಟ್ಟರು ಸ್ವಲ್ಪ.
ಒಂದು ದಿವಸ ನಾವು ಎಲ್ಲಿ ಇಂಥ ಬ್ಯಾಸ್ಗೆ ಅಂದರೂ ಎಲ್ಲೂ ಕೋಲ್ಡ್ ವಾಟ್ರ್ ಕುಡಿಯಲ್ಲ ರೀ.
ಎಲ್ಲರೂ ನಾವು ವಾರ್ಮ್ ನಗ್ತಾರೆ, ಎಲ್ಲರೂ ಕೋಲ್ಡ್ ಕೋಲ್ಡ್ ಅಂತ ಕೇಳ್ತಾರೆ, ನೀವೇನ್ರಿ ವಾರ್ಮ್ ಅಂತೇಳಿ. ಸ್ವಲ್ಪ ಕೋಲ್ಡ್ ವಾಟರ್ ಕೊಟ್ಟಂದ್ರೆ ನಮ್ಮ ತರುಣ ಕೆಮ್ಮಾಕತ್ತಾನ, ಅಷ್ಟೇ ನೀರು ಕುಡಿದಕ್ಕೆ ಈಕಿನ ಕೆಮ್ಮಾಕತ್ತ. ಹಿಂಗಿದ್ರೆ ಇವ್ರನ್ನೆಲ್ಲ ಎಲ್ಲಿ ಕರ್ಕೊಂಡು ಹೋಗ್ಬಾರ್ದು ಹೆಂಗೆ ಅನ್ಸಾತದ ನನಗಂತ.
ಒಂದು ನಂಗೆ ನೀರಿಗಂತ ಆಗಲಿಲ್ಲ, ಸ್ವಲ್ಪ ಲೈಟಾಗಿತ್ತು ಗಂಟ್ಲು ಕೆರೆತ ನೆನ್ನೆಯಿಂದನೂ, ಅದಕ್ಕೆ ಜಾಸ್ತಿ. ಹಾಂ, ಇಷ್ಟ ಆಯಿತು ಸ್ನೇಹಿತರೆ ಈ ಲಾಗ್. ಇಲ್ಲಿಗೆ ಇವತ್ತಿನ ಈ ಲಾಗ್ನ ಮುಗಿಸ್ತೀನಿ. ಸಿಗ್ತೀನಿ ಮುಂದಿನ ಲಾಗಲ್ಲಿ. ಎಲ್ಲರಿಗೂ thanks for watching. ನಮಸ್ಕಾರ.